ಎಷ್ಟು ದೌಡೆದ್ರು ಹೊತ್ತು ಹೋಗೇ ಬಿಡ್ತತಿ. ಈ ಮುಂಜಾನೆ ಹೊತ್ತು ನಿಲ್ಲಂಗೆ ಇಲ್ಲ. ನಿನ್ನೆ ಗೌಡಪ್ಪ ಹೋದಾಗಿಂದನು ಮನಿ ಬಿಕೋ ಅನ್ನಕತ್ತತಿ. ಯವ್ವ, ಗಂಡ್ಮಕ್ಳಿಲ್ಲದ ಮನಿ ಚಂದ ಅಲ್ವಾ? ಲಕ್ಷ್ಮವ್ವ, ಯತಿ, ಲಕ್ಷ್ಮವ್ವ, ಎಲ್ಲರ ಹೊಂಟಿಯೇನ? ಅಲ್ಲ ಯತಿ, ಮನ್ಯಾಗ ತಿರ್ಕಪ್ಪನಿ ಅಂತಿನ ಊಟಕ್ಕೆ ಕರ್ದೇವಿ ಅಂತದ್ರಾಗ ನಾ ಎಲ್ಲಿ ಹೋಗ್ಲಿ ಮನಿ ಬಿಟ್ಟು? ಆದ್ರೂ ನನ್ನ ಸೊಸಿದು ಇತ್ತಿತ್ಲಾಗ ಬಾರಿ ಫ್ಯಾಷನ್ ಆಗೈತ್ ನೋಡ್ರಿ. ಯಾಕಂದ್ರ ಈಗ ಹೊಟ್ಟಿಲದಾಳ ಏನ್ ತಿರ್ಕಪ್ಪನ ಏನ್ ಹೊಟ್ಟಿಲದಾಳ ತಿಳಿವಲ್ದು. ನಮ್ಮ ಅತ್ತಿಗೆ ನಾ ಚಂದನ ಸೀರೆ ಉಡಂಗಿಲ್ಲ, ಚಂದಗೆ ತುರುಬ ಹಾಕಿ ಹೂ ಹಾಕೊಳಂಗಿಲ್ಲ, ಕೊಳ್ಳಾಗ ಒಂದು ದಾಗಿನ ಹಾಕೊಳಂಗಿಲ್ಲ. ಬಗಾನ ಇವನ್ ಹಾಕೊಂಡೆ ಅಂದ್ರ ನಮ್ಮ ಅತ್ತಿಗೆ ಸಮಾಧಾನ ಆಗುದೇ ಇಲ್ಲ. ಯತ್ತಿ, ಎದಕ್ ಒದ್ರಿದಿ ಹೇಳ, ನನಗ ಹಾರೆ ತುಂಬೈತಿ. ಆ ಏನಿಲ್ವಾ, ಒಲಿ ಮುಂದೆ ಕುತ್ಕೊಂಡು ನಾ ಹೋಳ್ಗೆ ಮಾಡ್ತೇನಿ, ನೀ ಉಳ್ಕಿದ್ದು ಮಾಡ್ಕೊ ಅಂತ ಹೇಳಾಕ ಕರದ್ನಿ. ಯತ್ತಿ, ಮರೆಯೇ ಬೇಡವಾ ಯವ್ವ, ನಾನ ಮಾಡ್ತೇನೆ ಅಡಿಗೆ ಕೆಲಸ. ನೀನು ಕೈ ಕೈಯಾಗ ಸಾಮಾನು ಕೊಡೋದು ಓಡಾಡಿ ನನಗ ನೀಗಂಗಿಲ್ಲ. ಎಲ್ಲ ತಳಗಿಟ್ಕೊಂಡು ಮಾಡಿ ಹಿಂದಾಗಡೆ ಓಟು ಹೊಂದಿಸ್ಕೊಂತಾನಿ. ಪಾರೆ ಮಾಡ್ತೇನಂದ್ರ ಮಾಡಿಸ್ಕೊಡಂಗಿಲ್ಲ. ಮತ್ತ ನಮ್ಮ ಅತ್ತಿಗೆ ಕುಂದ್ರದ್ ಬಿಟ್ಟು ಬೇರೆ ಏನು ಮಾಡಕ ಬರೋದಿಲ್ಲ ಅಂತೇಳಿ ಮಂದಿ ಮುಂದೆ ನಾನು ಚಾಡ ಮಾತಾಡೋದು. ಆತ್ ಬಿಡವ, ಯಾಕ ನನಗೂ ಉಪ್ಪಿಟ್ಟು ತಿಂದಿಂದ ಒಟ್ಟ ನಿದ್ದೆ ಬಂದಂಗಾತ, ಹೋಗಿ ಮಕ್ಕೊಂತಾನಿ. ಮತ್ತೇನ್ ಮಾಡ್ಲಿ? ಅಲ್ಲ ಯತ್ತಿ, ವಯಸ್ಸಾಗಿಂದ ನಿದ್ದೆ ಕಡಿಮೆ ಕೇತಂತಾರ, ನೀ ಅದೆಂತ ನಿದ್ದೆ ಹೊಡ್ತೀಯ ಯವ್ವ? ಬೆಳತಾನ್ಕನು ಗೊರಕೆ ಹೊಡ್ದಿದಿ, ಮತ್ತೀಗ ಅಮಲ್ ಬಂದತೆ. ಹೋಗ ಯವ್ವ, ಕುಂದ್ರ, ಮನಿ ಮುಂದೆ ಯಾರು ಇಲ್ಲ, ಇವನು ಇಲ್ಲ ಊರಾಗ, ಯಾರ ಬರೋರು ಹೋಗೋರು. ನಾ ನೋಡಿದ್ರ ಹಿಂದಕ್ಕೆ ಅಡ್ಗೆ ಮನ್ಯಾಗ ಹಾಕನಿ, ಹೊಳ್ಳ ಬಳ್ಳ ಮತ್ತೆ ಏನ್ರಿ ಏನ್ರಿ ಅಂತ ಹೊರಗೆ ಬರ್ಬೇಕು. ಇಲ್ಲೇ ಕುಂದ್ರ ತುದಿಗಟ್ಟಿಗೆ, ಯಾರ ಬಂದ್ರ ಮಾತಾಡ್ಸಿ ಕಳ್ಸು, ಒಳಗ ಕಳ್ಸಕ್ ಹೋಗ್ಬೇಡ. ರೇಣಿ, ಪಾರಿ, ಪಾತಿ, ಮೀನಾಕ್ಷಿ ಇವ್ರು ಯಾರ ಬಂದ್ರ ಲಕ್ಷ್ಮವ್ ಇಲ್ಲ ಅಂತ ಹೇಳ್ಬಿಡು. ಇಷ್ಟ ಹೇಳಿದಿಲ್ಲ, ಅದ್ರ ಕಾಜಿ ಬಿಡು. ಹೋಗು, ಹೊತ್ತಕತಿ, ಬಡ ಬಡ ಅಡ್ಗೆ ಮಾಡು. ಗಂಡ ಹೆಂಡತಿನ ಗಪ್ ಚುಪ್ ಉಣಿಸಿ ಕಳಿಸ್ಬಿಡೋಣಂತ. ಅಷ್ಟ ಮಾಡೋಣ ಎತ್ತಿ. ಸುಳ್ಳ ಒಂದ್ ರೊಟ್ಟಿ ತನ್ನೆ, ಒಂದ್ ಪಲ್ಯ ತನ್ನೆ, ಒಂದಿಟ್ಟು ಚಟ್ನಿ ತನ್ನೆ, ಹಿಂಗ ಮಾಡಿ ತಾವು ತಮ್ದು ಹೆಸರು ಮಾಡ್ಕೊಂತಾರ. ಮತ್ತ ಎಲ್ಲ ನೀನ ಕೊಟ್ಟಿದ್ ಸೈಲ ಅವ್ರಿಗೆ ಎಲ್ಲ ಹಲ್ಗತ್ ಹಚ್ಚಿದಿ, ಮತ್ತ ಓದನ ಮಾಡ್ತಾರ. ಏನ ಹೋಲ್ ಬಿಡು, ನೆರಿ ವರಿ ಅಂತಿದ್ನಿ, ನನಗೂ ಈಗ ಬುದ್ಧಿ ಬೆಟ್ಟಗೈತಿ. ಆತ್ ತಗೋ, ಹೋಗು, ಬಡ ಬಡ ಅಡಿಗೆ ಮಾಡು. ಬರ್ರಿ, ಯಾವ್ಯಾಕ್ ಬರ್ತೀರಿ ಹರಬೆಂಡ್ಲಾರ? ಬರೋಬ್ಬರಿ ಮಾಡ್ತಾನೆ ಇವತ್ತ. ಲಕ್ಷ್ಮಕ್ಕ ಅನ್ನಕತ್ತಿದ್ನಿ. ಶಾಂತಮ್ಮ, ಇಲ್ಲೇ ಅದೇನ? ಇಲ್ಲೇ ಅದೇನ ಅಂದ್ರ ಮನಿ ಬಿಟ್ಟು ಎಲ್ಲಿ ಹೋಗ್ಲಿ? ಏನಿಲ್ಲ ಬಿಡ್ಬೆ, ಅಂದ್ರ ಒಟ್ಟು ಲಕ್ಷ್ಮಕ್ಕನ ಭೇಟಿಯಾಗಾಕ ಬಂದಿದ್ನಿ. ಲಕ್ಷ್ಮವನ್ನ ಭೇಟಿಯಾಗಾಕ ಬಂದಿದ್ದಿ ಖರೇವು, ಆಕೆ ಎಲ್ಲ ಹೊಲಕ್ ಹೋಗ್ಯಾಳ. ಹೊಲಕ್ ಹೋಗ್ಯಾಳ? ಮತ್ತ ತಿರ್ಕಪ್ಪನ ಹೆಂಡತಿ ನಳದಾಗ ನನ್ನ ಊಟಕ್ಕೆ ಕರ್ದಾಳ ಲಕ್ಷ್ಮಕ್ಕ ಅಂದ್ಲ. ಹೋಟೆಲ್ ಇದ್ದಕ್ಕಿನ್ನ ಊಟಕ್ಕೆ ಕರೆದು ಹೊಲಕ್ ಹೋಗ್ಯಾಳ ಅಂದ್ರ ಅಡ್ಗಿ ಮಾಡಿಟ್ಟು ಹೋಗ್ಯಾಳ, ಏನ ಬಂದ್ ಅಡ್ಗಿ ಮಾಡ್ತಾಳ? ಖಜ್ಜ ಊರ್ ಖಜ್ಜ, ವಾರೆ ಏಟ್ ಮಾಡ್ತಾಳ ಏನ ಬೋರೇ ಹಣಿಕೆ ಹಾಕದು. ಲಕ್ಷ್ಮಕ್ಕ ಲಕ್ಷ್ಮಕ್ಕ ಇದಸಲ್ಲ ಈಕಿದ.
ಅಲ್ಲಿ ಬೇಷಂತಮ್ಮ ಅಡಿಗೆ ಮಾಡಿ ಇಟ್ಟುಗಳ ಏನ ಬಂದ್ ಮಾಡ್ತಾಳ? ಹಗರ ಕೊಜ್ಜ ಇಲ್ಲಿಕಿನು ಅಡಿಗೆ ಮಾಡ್ಯಾಳ ಇಲ್ಲ ಈಕಿಗೆ ಎದಕ್ ಬೇಕ? ರೇಣಿ ಅಡಿಗೆ ಮಾಡಿದ್ರಷ್ಟು ಬಿಟ್ರಷ್ಟು. ನಮ್ ಗೌಡಪ್ಪ ಊರಾಗಿಲ್ಲ, ಊರ್ಗ್ ಹೋಗ್ಯಾನ. ಅವಿದ್ರ ಎಲ್ಲ ಸವಾನಿಗೆ ಅಡಿಗೆ ಮಾಡ್ತೇವಿ. ಅದಕ್ಕ ಹೆಂಗೋ ಅವ ಇಲ್ಲಲ್ಲ, ಒಂದ್ ಏನ್ರ ಮಾಡ್ಕೊಂಡು ತಿಂತೇವಿ. ಎರಡು ಮಂದಿ ಹೆಣ್ಮಕ್ಳದೇವಿ. ಅಂದ್ರ ತಿರ್ಕಪ್ಪನ ಹೆಂಡತಿ ನನಗ ಸುಳ್ಳು ಹೇಳ ಅಂದಂಗಾತ. ಯಾವ್ದಕ್ಕೂ ಸುಮ್ಮನೆ ಇಲ್ಲೇ ಶಾಂತಮ್ಮನ್ ಕುಟ್ಟು ಕುಂದಿರ್ತಾನೆ. ಯಾವ್ದು ಖರೆ ಯಾವ್ದು ಸುಳ್ಳು ಎಲ್ಲ ಗುರ್ತಕತಿ. ಶಾಂತಮ್ಮ ಚಲೋ ಆತ್ ಬಿಡು. ಲಕ್ಷ್ಮಕ್ಕ ಹೊಲಕ್ ಹೋಗಿದ್ದು, ನಾನು ಮನ್ಯಾಗ ಒಬ್ಬಾಕೆ ಇದ್ನ್ಯಾ, ನೀನ್ ಕೊಟ್ಟ ಒಟ್ಟು ಮಾತಾಡ್ಕೊಂತ ಕುಂದಿರ್ತೇನೆ. ಏನ್ ಮಾಡ್ಬೇಕು, ಮನ್ಯಾಗ ಹೊತ್ತ ಹೋಗೋದಿಲ್ಲ. ರೇಣಿ ಹರಬೆಂಡ್ಲಿ ಹಗರ ಇಲ್ಲಿಕ್ಕೆ. ಈ ಕೆರೆ ನಮ್ ಲಕ್ಷ್ಮವ್ವ ಅಡ್ಗೆ ಮನ್ಯಾಗ ಅಡಿಗೆ ಮಾಡಕ್ ಕುಂತಾಳ. ಆದ್ರೂ ಬೇ ಶಾಂತಮ್ಮ ಒಬ್ಬಕ್ಕೆ ಹೊಲಕ್ಕ ಹೋಗಕ್ಕೆಲ್ಲ ಲಕ್ಷ್ಮಕ್ಕ ಒಳೆ ಹೋಗ್ಯಾಳ. ಅಯ್ಯ ತಂಗಿ, ನಮ್ಮನೆ ಬಾಳೆವ್ವ, ಆ ಬ್ಯಾರೆ ಕಾಲನು ಮಂದಿ ನೆಚ್ಕೊಂಡು ಇರೋದಕ್ಕತನ ಬೇ. ಪಾಪ ನಿಮ್ಮ ಮನ್ಯಾಗ ಮುಕುಳರೆ ಕೆಲಸವ ಏನ ಮನ್ಯಾಗ ನಮ್ ಗೌಡಪ್ಪ ಇಲ್ಲ, ಅಡ್ಗಿ ಕೆಲಸ ಒಟ್ಟು ತುಸು ಐತೆ ಅಂತ ಹೇಳಿ ಹೊಲದ ಮಠ ಹೋಗ್ಯಾಳ. ಅರೇ ರೇಣುದಕ್ಕ, ನಿಮ್ದಕ್ಕ ಇಲ್ಲಿ ಕುಂತೀರೇನ್ರಿ? ಬಂದ್ರಿ ಇವ್ರು ಎರಡು ಮಂದಿ. ಈ ಕೆಬಕಿ ಜಿಬ್ ಹಾಡ್ರೆ, ಈ ಕೆಬಕಿ ತೊದಲ ಬದಲ ಮಾತಾಡ್ಕೊಂತ ಕೆಲಿ ಹಿಡಿಸಿ ಮಿದಳಿಗೆ ಕೈ ಹಚ್ತಾರ. ನಮ್ಮನಿಗೆ ಹೋಗಿ ಬಂದ್ರೆ ಯಾಕ ಏನಿತ್ತಂತ ಕೆಲಸ? ಏನಿಲ್ಲ ಬಿಡರೇಣಕ್ಕ, ನೀನು ಗುಲಾಬಿ ಜಂಪರ್ ಹೊಲೆ ಕೊಟ್ಟಿದ್ದಿಲ್ಲನ ಅಂತದ ಪಾತಿನೂ ತಂದು ಕೊಟ್ಟಾಳವ. ಎರಡು ಜಂಪರ್ ಪೀಸ್ ಒಂದ ನಮ್ನಿ ಅದಾವ. ನಿಂದ್ ಯಾವ್ದು ಪಾತ ಒಂದ್ ಯಾವ್ದು ಒಂದೀಟು ತಿಳಿವಲ್ದ. ಅದಕ್ಕ ಪಾತವ್ವ ಯವ್ವ ರೇಣಕ್ಕನ್ನ ಕೇಳೋಣವ, ಆಕಿದ್ ಯಾವ್ದು ಅರಸ್ಕೋಲಿ, ಹಿಂದಗಡೆ ಉಳ್ದಿದ್ದು ನನಗ ಹೊಲದ್ ಕೊಡುವಂತಿ ಅಂದ್ಲು. ಅದಕ್ಕ ನಿಮ್ಮ ಮನೆಗೆ ಬಂದಿದ್ವಿ, ನೀ ನೋಡಿದ್ರ ಇಲ್ಲಿ ಬಂದ್ ಕುಂತಿದಿ. ಅಲ್ಲ ಮೀನಾಕ್ಷಿ, ಚಲೋದು 200 ರೂಪಾಯಿ ಪೀಸ್ ತಂದು ಕೊಟ್ಟೆನವ ಹೊಲ್ಯಾಕ, ಚಂದಗೆ ಜಾಕ್ಲೆ ಇಡಂಗಿಲ್ವಾ ನೀನು? ಏಕಬಾಕ ಎದಕ್ ಮಾಡಿದಿ? ಅಲ್ಲ ರೇಣಿ, ಅರಿಬಿ ಮತ್ತ ಒಂದ ನಮ್ನಿ ಇದ್ದಾಗ ಹಂಗ ಅದಲಿ ಬದಲಿ ಯಾಕವು? ಏನಾತ್ ಹೋಗು, ನಿನ್ನ ಪೀಸ್ ಗುರ್ತಿರ್ತತಿಲ್ಲ, ಯಾವ್ದನ್ನದು ಹುಡುಕ್ ಕೊಡು, ಅದನ್ನ ಹೊಲದು ಕೊಡ್ತಾಳ. ಮೀನಾಕ್ಷಿ ಅವನ್ ಮನೆಗೆ ಹೋದ್ನಿ ಅಂದ್ರ ಲಕ್ಷ್ಮವ್ವ ತಿರ್ಕಪ್ಪನ ಹೆಂಡತಿನ ಊಟಕ್ಕೆ ಕರೆದಿದ್ದು ಕರೇನ ಸುಳ್ಳ ಗುರ್ತಾಗಂಗಿಲ್ಲ. ಅದಕ್ಕ ಬ್ಯಾಡ ತಡಿ, ಜಂಪರ್ ಎಲ್ಲಿ ಓಡಿ ಹೋಗೋದಿಲ್ಲ, ನಾಳೆ ಹೊಲಿಸಿದ್ರಾತ. ಇವತ್ತ ಏನೈತಿ ತಿಳ್ಕೊಂಡ ನಮ್ಮ ಮನೆಗೆ ಹೊಕ್ಕನಿ. ಅಯ್ಯ ಜಂಪರ್ ಏನ್ ಅವಸರ ಐತಿ, ಬಾರ ಮೀನಾಕ್ಷಿ ಕುಂದ್ರ ಬಾ ಬಂದಿದಿ. ಲಕ್ಷ್ಮಕ್ಕ ಹೊಲಕ್ ಹೋಗ್ಯಾಳಂತ, ಬಂದ್ಲಂದ್ರ ಒಟ್ಟು ಮಾತಾಡ್ಸ್ಕೊಂಡು ಹೋಗೇ ಬಿಡಣ. ನಮ್ಮೂರ ಯಾವ ಮದಿವಿ ಮುಂಜಿ ಸನೇದ್ರಾಗಿಲ್ಲ, ಆರಾಮ್ ಹೊರದ್ ಕೊಡುವಂತಿ. ಯವ್ವ ಬೇಷಾತ್ ಬಿಡ ಹಂಗಾರ, ಸಾಕಾಗಿತ್ವ ಮುಂಜಾನಿಂದ ಭಾರಿ ಮಾಡಿ ಹೆಂಗ್ ಹೊಲಿಲೆ ಜಂಪರ್ ಅನ್ನಂಗಾಗಿತ್ ನೋಡುವ. ಕುಂದ್ರ ಅನ್ನೋದು ಒಂದ ಬೇಕಾತ್ವಾ, ಕೈಕಾಲ ನಾವು ಹರ್ಯಾಕತ್ ಬಿಟ್ಟಾವು. ಅಲ್ಲೇ ಮೀನಾಕ್ಷಿ, ಎಷ್ಟು ಜಂಪರ್ ಹೊಲಿತಿದಿ? ಹಾ, ಹೊಲ್ದಾಗ ಮನ್ಯಾಗೆಲ್ಲ ದುಡಿತಿದಿ, ಕಮ್ಮು ಕೊಟ್ಟು ಕೂಳ್ ಮಾಡ್ಕೊಂಡ್ ತಿನ್ನಕ ಏನ್ ದಾಡಿ? ಅದೊಂದು ಕುದೆ ಕುದೆ ಕಾಳು, ಅದೊಂದು ರೊಟ್ಟಿ, ಇದನ್ ಬಿಟ್ರ ಏನೈತೆ ಯವ್ವ? ಪಲ್ಯ ಮಾಡಿದ್ರ ಎಲ್ಲೆ ಎಣ್ಣೆ ಹೊಕ್ಕತಿ ಅಂತೀರಿ ಅತ್ತಿ ಸಸಿ. ಹಾ ನಿಮ್ಮ ನಿಮ್ಮ ಯಾರಿಗೆ ಗಳಿಸಿ ಗಂಗಾವನ್ ಕುಂದ್ರಿಸಿ ಹೋಗೋರದಿರಿ?
ಅದ ಸೈವ ಚಂದಗೆ ಉಪ್ಪು ಖಾರ ಹುಳಿ ಬೆಲ್ಲ ಎಲ್ಲ ಚಂದಗೆ ಸವಾನಿಗೆ ತಿಂದ್ರ ಕೈ ಕಾಲಾಗ ಕಸು ಬಂದಿತ್ತನ್ನ. ಹೋಗ ಯವ್ವ, ನಮ್ಮ ಮನ್ಯಾಗ ಎದಕ್ಕೊಂದು ಒಗ್ಗರಣೆ ಕೊಡಂಗಿಲ್ವ ನಾವು, ಹಸೇದ ಕುದಿಸಿ ತಿಂತೇವ. ಎಂದರ ಒಂದು ದಿನ ಒಗ್ಗರಣೆ ಹಾಕಿದ್ವಿ ಅಂದ್ರ ಯವ್ವ ನೆಗಡಿ ಆಯ್ತೈತ್ ನಮ್ಮ ಮನ್ಯಾಗ ಮಂದಿಗೆ. ಒಟ್ಟ ಒಗ್ಗರಣೆ ಹಾಕ ಪದ್ಧತಿನೇ ಇಲ್ಲ. ರೇಣಿ ಅತ್ತಿ ಸಸಿ ಹಬ್ಬ ಹಸನಾಗ್ಲಿ, ಬೆಲ್ಲದ ಪೆಂಟಿ ಹಂಗ ಇರ್ಲಿ ಅನ್ನ ಲೆಕ್ಕದವ್ರು. ಹೌದಾ ಯವ್ವ ಶಾಂತಮ್ಮ, ಯಾಡು ಜೀನ್ ಹಂಕ. ರೇಣುದಕ್ಕ ಬರು ಮುಂದ ಸ್ವಲ್ಪ ಪಾರಂದಕ್ಕ ಮನಿಗೆ ಹೋಗ್ಯಾರು, ಮತ್ತ ಅವ್ರದಕ್ಕ ಮನಿ ಚಾವಿ ಹಾಕೊಂಡ ಎಲ್ಲಿ ಹೋಗ್ಯಾರು? ಮನಿ ಚಾವಿ ಹಾಕೊಂಡ್ ಹೋಗ್ಯಾಳ. ಮುಂಜ ಮುಂಜಾನೆ ಎದ್ದು ಯಾರ ಮನಿಗೆ ಹೋಗ್ ಕುಂತತೆ ಏನೋ ಯವ್ವ. ಯವ್ವ ಯಾಕೆ ಹೋದ್ರ ಹೋಗೋಲಕ, ನಮ್ಮ ಮನಿಗೆ ಮಾತ್ರ ಬರೋದ್ ಬೇಡವಾ? ಅರೇ ಶಾಂತಂದಮ್ಮ, ನಿಮ್ದಕ್ಕ ಮನ್ಯಾಗ ಬೆಲ್ಲದ ಬ್ಯಾಳಿದ ವಾಸನಿಗೆ ಬರಾಕತ್ತೈತಲ್ಲ ರೀ? ಹೌದು, ಬೆಲ್ಲದ ಬ್ಯಾಳಿದಷ್ಟ ಅಲ್ಲ, ಮಾವಿನ ಹಣ್ಣಿಂದ ಶೀಕರಣಿ ಹಿಂಡ್ತಿರ್ತಾರಲ್ಲ, ಹಂಗ ವಾಸನೆ ಬರಾಕತ್ತೈತಿ. ಶಾಂತಮ್ಮ, ಲಕ್ಷ್ಮಕ್ಕ ಹೊಲಕ್ ಹೋಗ್ಯಾರ ಅಂತಿದ್ದಿ, ಮತ್ತ ಬ್ಯಾಳಿ ವಾಸನೆ ಬೆಲ್ಲದ ಮಾವಿನ ಹಣ್ಣಿಂದ ಎಲ್ಲಿಂದ ಬರಾಕತ್ತೈತಿ? ಬೆಲ್ಲದ ಬ್ಯಾಳಿ ವಾಸನಿನ? ಇಲ್ಲಿ ಬಿಡು ತಂಗಿ, ನಮ್ಮ ಮನೆ ಏನಲ್ವಾ, ಯಾರ ಬೇರೆದಾರು ಮಾಡ್ತಿದ್ದಾರ? ಮೀನಾಕ್ಷಿ, ಬೇರೆದಾರ ಮನೆ ವಾಸನೆ ಇದ್ದಂಗಿಲ್ ಬಿಡಿ ಇದು, ಇವ್ರ ಮನ್ಯಾಗ ಬರಾಕತ್ತೈತಿ. ಹೌದ್ರಿ ರೇಣುಂದಕ್ಕ, ನಮ್ದಕ್ಕ ಬಿ ಬರಾಕುಂತೈತಿ. ಈ ಬುಡ್ಡಿಗ ಕಿವಿಗ ರಿಪೇರಿ ಮಾಡ್ಸ್ಯಾರು, ಮತ್ತ ಸ್ವಲ್ಪ ಮೂಗ್ನು ರಿಪೇರಿ ಮಾಡಿಸ್ಬೇಕು ನೋಡ್ರಿ. ಯಾಕ ನನಗ ಅನ್ಸಾಕುಂತತಿ ಇಲ್ಲೊಂದು ಏನೋ ಗುಟ್ಟೈತಿ ಅಂತ. ಓಸರು ಮಿಂಡ್ರಗಾಳ್ಯಾರ ನಾಯಿ ಮೂಗು ತಗೊಂಡ ಹುಟ್ಟ್ಯಾರ. ಮೂಗು ನೋಡು ಯಾ ನಮನಿ ಚುರುಕದಾವು. ಏನೈತಿ ಒಳಗಿನ ಗುಟ್ಟು ಗುರ್ತಾಗು ಮಟಾನು ಇವತ್ತ ನಮ್ಮ ಮನಿಗ್ ನಾನು ಹೋಗೋದೇ ಇಲ್ಲ. ಯವ್ವ ಯಾಕ ಒಟ್ಟೆ ನಿದ್ದೆ ಬಂದಂಗಾಕತಿ, ಉಳ್ಕೊಂತನವ ನಾನು. ಹೋಗ್ರಿ ನಿಮ್ಮ ಮತ್ತೆ ವಾರೆ ಬಗಸಿ ಅದಾವ ಏನ್ ಮನ್ಯಾಗ, ಪಾಪ ಮಾಡ್ಕೊ ಹೋಗ್ರಿ. ವಾರೇದ್ ಮನಿ ಕಲ್ಲತ್ಲಿ, ವಾರೆ ಏನ್ ಬೇ ಏಟ್ ಮಾಡಿದ್ರು ಮುಗಿಯಂಗಿಲ್ಲ. ಮನಿಗ್ ಹೋದ್ನಿ ಅಂದ್ರ ನಮ್ಮತ್ತಿ ಕಾಗಿ ಮಸಡಿದು ಕುಂದ್ರಿಸೇ ಕೊಡಂಗಿಲ್ಲ. ಆತ್ ಬಿಡ, ಹೋದರು ಬಿಂಜಾಲಾರ ಇಲ್ಲೇ ತಳ ಊರ್ತಾರ. ಲಕ್ಷ್ಮ ಒಂದು ಅಡಿಗೆ ಆಗಕ್ ಬಂತ ಏನ, ಹೊಟ್ಟಿಲಿದ್ದ ಹುಡುಗಿನ ದೌಡ್ ಮಾಡಿ ಕರೆದು ಉಣಿಸ್ ಕಳಿಸ್ಬೇಕು. ನೋಡೋಣ ತಡಿ, ಇನ್ನೊಟ್ಟೊತ್ತು ಕುಂತು ಎದ್ ಹೊಕ್ಕಾರ ಏನ. ತನ್ ತಲ್ಯಾಗ ಒಂದ್ ಐಡಿಯಾ ಬಂತ ತಡಿ. ಶಾಂತಮ್ಮ, ಹೆಂಗು ಲಕ್ಷ್ಮಕ್ಕ ಮನ್ಯಾಗಿಲ್ಲ ಅಂತಿದಿ, ಏನ ಸಕ್ರಿ ಜಾಗೊಟ್ ಹಾಕಿ ಗಟ್ಟನ್ ಚಾ ಮಾಡಿಕೊಡ್ಲನ? ಚಾನ ಬೇಡ ಯವ್ವ, ಈಗ ಇನ್ನ ಈಗ ಮಾಡಿಕೊಟ್ಟು ಹೋಗ್ಯಾಳ ಲಕ್ಷ್ಮವ್ವ. ಆತ್ ಬಿಡು. ನೀನ ಲಕ್ಷ್ಮಕ್ಕ ಹೊಲಕ್ ಹೋದ್ರ ಬರ್ಲೇರೇಣಿ ಒಂದಿಟ್ಟು ಸಕ್ರಿ ಜಾಗೊಟ್ ಹಾಕಿ ಚಾ ಮಾಡ್ಕೊಡ್ಬಾರ ಯವ್ವ ಅಂತ ಕರಿತಿದ್ದಿಲ್ಲ, ಅದಕ್ಕ ದ್ಯಾಸ್ ಹರಿಯ ಏನ ಅಂತ ನಾನ ದ್ಯಾಸ್ ಮಾಡಿದೆ. ನೋಡ ಪಾತವ, ಲಕ್ಷ್ಮಕ್ಕನ ಕಳುಲೆ ಆ ಮುದುಕಿಗೆ ಕೇಳಿದ್ಲಂತ ಹೇಳಿ ಸಕ್ರಿ ಹಾಲು ಮುಂದ್ ಮಾಡಿ ಕೊಟ್ಟನ್ ಚಾ ಮಾಡಿ ಕೊಡ್ತಿದ್ಲಂತ. ಹಾ, ಮೊದಲ ಶುಗರ್ ಪೇಷಂಟ್ ಬೇ, ಏನಾರ ಹೆಚ್ಚು ಕಡಿಮೆ ಆದ್ರ ಇರೇನ್ ಹೊಕ್ಕಳನ ಜಾಪಾನ್ ಮಾಡಾಕ. ಈ ಬುಡ್ಡ್ಯಾರ್ಗ ಕೆಲ್ಸನ ಹಿಂತದ್ ನೋಡ್ರಿ. ಮತ್ತ ತಿನ್ಬೇಡ ಅಂದಿದ್ದ ಮುದ್ದಾಮ್ಗ ಮಾಡಿ ಮಾಡಿ ತಿನ್ನೋದು, ಜಡ್ಡ ತಗೊಂಡ ಸಸ್ತ್ಯಾರ್ಗ ಜೋಡಾಗುದು. ಈ ಬುಡ್ಡ್ಯಾರ್ದ ಬುದ್ಧಿ ಎಲ್ಲಿ ಹೋಗ್ತೈತಿ ಗೊತ್ತಿಲ್ಲ. ಆತ್ ಬಿಡು, ಈ ಮುದುಕಿ ಮಿಣಿ ಹರಿಯಂಗಿಲ್ಲ ಅನ್ನಂಗ ಆತ. ತಡಿ, ಕುಂತಲ್ಲೇ ಮಕ್ಕೊಂಡಂಗ ನಾಟಕ ಮಾಡ್ತಾನಿ. ಅವಾಗ ಮಾತಾಡೋರಿಲ್ಲ ಅಂದ ಕೂಡ್ಲೆ ಒಬ್ಬೊಬ್ಬಕಿ ಎದ್ದು ಹೊಕ್ಕಾರ. ಬುಡ್ಡಿ ಸೊಯಿ. ಶಾಂತಮ್ಮ ಕುಂತಲ್ಲೇ ತೂಗುಡ್ಸಾಕತ್ತಾಳ. ಈ ವಯಸ್ಸಾಗಿದ್ ಮುದ್ಕ್ಯಾರ ಹಿಂಗವ, ರಾತ್ರಿ ಮಕ್ಕೊಳ ಮುಂದ ಮಕ್ಕೊಳಂಗಿಲ್ಲ, ಹಗಲಿ ಕುಂತ್ ಕುಂತಲೇ ನಿಂತ್ ನಿಂತಲೇ ನಿದ್ದಿ ಮಾಡ್ತಾವ. ಈ ಬಿಸಿಲು ಈ ಜಳಕ ಹಂಗ ತಣ್ಣಂದ ಕುಡಿಯಂಗಾಕತ್ವ. ಅಡಿ ಲಕ್ಷ್ಮಕ್ಕ ಅಡ್ಗಿ ಮನ್ಯಾಗ ಮಣ್ಣಿಂದ ಹರಿವ್ಯಾಗ ನೀರ್ ಹಾಕಿಟ್ಟಿರ್ತಾಳ, ತಣ್ಣನು ನೀರ್ ತಗೊಂಡ್ ಬರ್ತಾನಿ. ಹರಿವ್ಯಾಗಿಂದ ನೀರೇನ್ರಿ ತಗೊಂಡ್ ಬರ್ರಿ ರೇಣುದಕ್ಕ, ಎರಡ್ ಚರ್ಗಿ ತುಂಬ್ಕೊಂಡ್ ಬರ್ವಾ, ಅಂದ್ರ ಮೂರು ಮಂದಿಗೂ ಹಾಕವ್. ರೇಣಿ ಅಡ್ಗಿ ಮನೆಗೆ ಹೊಂಟಾಳ ಯವ್ವ. ಅಡ್ಗಿ ಮನ್ಯಾಗ ಲಕ್ಷ್ಮವ್ವ ಹೋಳಿಗೆ ಮಾಡಕತ್ತಾಳ. ರೇಣಿ ಎಲ್ ಹೊಂಟಿ ಎತ್ತ? ಅಂದ್ರ ಈ ಮುದುಕಿ ಮಕ್ಕೊಂಡರಂಗ ನಾಟಕ ಮಾಡಕ್ ಕುಂತಾಳ. ಶಾಂತಮ್ಮ ಏನಾತ ಯವ್ವ? ಒಂದೆರಡು ಹರಿವೆ ನೀರು ತುಂಬ್ಕೊಳಕ ಹೊಂಟಿದ್ನಿ ಅಡ್ಗಿ ಮನಿಗೆ. ಆ ಯವ್ವ ಮರೆಯಬೇಡ, ಈಗರ ಓಟು ಕಲ್ಲು ವರ್ಷನ ಒಂದಿಟ ಒಣಗ್ಲಿ. ಹರಿವಿ ಇಲ್ಲ ಒಡ್ದತದ. ಹರಿವಿ ಒಡ್ದತೆ? ಹ್ಞೂ ಯವ್ವ, ನಮ್ ಲಕ್ಷ್ಮವ್ವ ತೊಳ್ಯಾಕ ಹೋಗಿ ಒಡ್ದಾಳ. ಅದಕ್ಕಲ್ಲೇ ರೇಣವ ಇಲ್ಲೇ ಅದ ನೋಡ್, ತುದಿಗೆ ತುಂಬಿದ್ ಕೊಡ. ದೇ ಆ ಕೊಡದ ಮ್ಯಾಗ ಚರ್ಗಿನೂ ಇಟ್ಟೇನಿ, ತುಂಬ್ಕೋರಿ ಕುಡೀರಿ. ಅಲ್ಲೋಡ ಮಕ್ಕೊಂಡೈತಂತ ಮಾಡೇವಿ, ಚಟಕ್ನ ಎದ್ದು ಓಡಿ ಹೋತ. ಹೊಯ್ಚಿ ಮೀನಾಕ್ಷಿಂದು ಅಕ್ಕ, ನನಗ ಅನಸ್ತೈತಿ ಲಕ್ಷ್ಮೀಂದು ಅಕ್ಕ ಅಂದ ಕಳುಲೆ ಸಕ್ರಿ ಚಾ ಮಾಡಿ ಕುಡ್ದಾರಿ ಬುಡ್ಡಿಗ, ಮತ್ ನೋಡ್ ಕ್ಯಾಸ ಹೇಳ್ಗಿಳ್ಯಾರಂತ ಓಡಿ ಹೋಗಿ ಅಲ್ಲಿ ನಿಂತಾರು. ಹೌದ್ ನೋಡ್ಲೆ ಪಾತಿ, ಸೊಸಿ ಹೊಲಕ್ ಹೋಗ್ಯಾಳ ಅಂತೇಳಿ ಏನೇನ್ ಕತಂತ್ರ ಮಾಡ್ಯಾಳ ಏನ ಅಡಿಗೆ ಮನ್ಯಾಗ. ಯಾಕ ಈ ಮುದುಕಿ ಒಂದ್ ನಮನಿ ವಿಚಿತ್ರ ಆಗೈತ್ವಾ. ನಮಸ್ಕಾರ ಸ್ನೇಹಿತರೆ, ಕೆಲವೊಬ್ರು ನಮ್ಮ ಆತ್ಮೀಯ ಸ್ನೇಹಿತರೆ ಲಕ್ಷ್ಮಕ್ಕ ಪದೇ ಪದೇ ಲೈಕ್ ಮಾಡ್ರಿ ಶೇರ್ ಮಾಡ್ರಿ ಅಂತ ಹೇಳ್ಬೇಡ್ರಿ, ನೋಡಾಕ ಬೇಜಾರಾಗ್ತೈತೆ ಅಂತ ಕಮೆಂಟ್ ಮಾಡಿದ್ರಿ. ಆದ್ರ ಏನ್ ಮಾಡೋದು ಸ್ನೇಹಿತರೆ, ಪದೇ ಪದೇ ಹೇಳದೇ ಇದ್ರೆ ಲೈಕು ಮಾಡಲ್ಲ ಶೇರು ಮಾಡಲ್ರಿ. ಹೊಸದಾಗಿ ಬಹಳಷ್ಟು ಜನ ನೋಡಾಕತ್ತೀರಿ, ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿಲ್ಲ. ಒಂದ್ ವಿಡಿಯೋಕ ಒಂದ್ 200 ಲೈಕು ಕೂಡ ಇರೋದಿಲ್ಲ. ಅದಕ್ಕೆ ಸ್ನೇಹಿತರೆ ದಯಮಾಡಿ ನೀವು ಲೈಕ್ ಮಾಡಿದ್ರೆ ನಾನು ಹೇಳೋ ಪ್ರಸಂಗನೇ ಬರೋದಿಲ್ಲ. ವಿಡಿಯೋ ನೋಡಿಂದ ಲೈಕ್ ಮಾಡ್ರಿ, ಜೊತೆಗೆ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತರಲ್ಲಿ ಮತ್ತೊಮ್ಮೆ ವಿನಂತಿಯಿಂದ ಕೇಳ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ನಮ್ಮ ಈ Halli Kiddi channel ಅನ್ನ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಏನೇ ಇರಲಿ ದಯಮಾಡಿ ನನ್ನ ಜೊತೆ ಹಂಚ್ಕೋರಿ. ನೀವ್ ಹಂಗ್ ಮಾಡೋದ್ರಿಂದ ನನಗ ಕಥೆನ ಇನ್ನೂ ಚೆನ್ನಾಗಿ ಮಾಡೋದಕ್ಕೆ ಹೆಲ್ಪ್ ಆಕೈತಿ. ದಯಮಾಡಿ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಇವತ್ತಿನ ವಿಡಿಯೋಕ ಸ್ನೇಹಿತರೆ ಒಂದ್ 500 ಆದ್ರೂ ಲೈಕ್ ಬರ್ಲಿ ಅಂತ ನಂದೊಂದು ಪುಟ್ಟ ಆಸೆ ಇಟ್ಕೊಂಡೇನಿ. ದಯಮಾಡಿ ಸ್ನೇಹಿತರೆ ನನ್ನ ಆಸೆನ ನಿರಾಸೆ ಮಾಡಬೇಡ್ರಿ. ವಿಡಿಯೋ ನೋಡುವಂತರು ಪ್ರತಿಯೊಬ್ರು ಕೂಡ ನಮ್ಮ ವಿಡಿಯೋಕ ಒಂದ್ ಲೈಕ್ ಮಾಡ್ರಿ.